ತರ್ತಾರೆ ಅಲ್ಲ, ಇಲ್ಲ ಲೋಕಲ್ ಹೇಳಿದ್ರೆ ತಂದಾಕ್ತಾರೆ ಅದು. ಅದನ್ನು ಮತ್ತೆ ಅದ್ರ ಜೊತೆನೆ.
Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನಿವತ್ತು daily vlogನ ಮಾಡ್ತಾಯಿದ್ದೀನಿ. ಈ ಒಂದು ವ್ಲಾಗು ಹೇಗೆ ಹೋಗುತ್ತೋ ಅನ್ನೋದು ಗೊತ್ತಿಲ್ಲ, ನೋಡೋಣ. ಹಾಗೆ ನಾನು ಅಮ್ಮನ ಮನೆಯಿಂದ ಬಂದಾದ ಮೇಲೆ ಸ್ವಲ್ಪ ಮಾವಿನ ಮಿಡಿಗಳನ್ನೆಲ್ಲ ಹಸ್ಬೆಂಡ್ ತಂದು ಇಟ್ಟಿದ್ರು, ಹಾಗೆ ಎಲ್ಲ ಹರಡಿ ಇಟ್ಟಿದ್ರು. ಅದರಲ್ಲಿ ನೋಡಿಬಿಟ್ಟು ಕೆಲವೊಂದು ಚೆನ್ನಾಗಿರುತ್ತೆ, ಕೆಲವೊಂದು ಏನಾದರೂ ಪೆಟ್ಟಾಗಿರುತ್ತೆ ಅಂಥದನ್ನೆಲ್ಲ ತೆಗಿಬೇಕಲ್ವ. ಹಾಗೆಲ್ಲ ತೆಗೆದ್ಬಿಟ್ಟು ನೋಡ್ಕೊಳ್ತಾ ಅದನ್ನೆಲ್ಲ ಉಪ್ಪಿಗೆ ಹಾಕಿ ಇಡ್ತಾ ಇದ್ದೆ. ಹಾಗೆ ನನಗೆ ಸ್ವಲ್ಪ ಲಾಸ್ಟ್ ಇಯರ್ದು ಸ್ವಲ್ಪ ಮಾವಿನಕಾಯಿ ಇತ್ತು, ಅದನ್ನು ಉಪ್ಪಿನಕಾಯಿ ಹಾಕೋಣ ಅಂದ್ಬಿಟ್ಟು ಉಪ್ಪಿನಕಾಯಿ ಹಾಕಲಿಕ್ಕೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಇದನ್ನೆಲ್ಲ ಒಂದು ಸಲ ಉಪ್ಪಿಗೆ ಹಾಕಿ ಇಟ್ಕೊಬಿಡೋಣ. ಸ್ವಲ್ಪ ದೊಡ್ಡನೇ ಆಯಿತು ಸೈಜು, ತುಂಬ ಚಿಕ್ಕ ಚಿಕ್ಕದಿದ್ದರೆ ಚೆನ್ನಾಗಾಗುತ್ತೆ. ಹಾಗಾಗಿ ಇದನ್ನೆಲ್ಲ ಉಪ್ಪಿನಕಾಯಿಗೆ ಹಾಕಿ ಇಡ್ತಾ ಇದ್ದೆ. ಯಾಕಂದರೆ ಅಲ್ಲಿಂದ ಬಂದಮೇಲೆ ನನಗೆ ತುಂಬ ದಿನ ಆಗೋಗಿತ್ತಲ್ವ, ಅಮ್ಮನ ಮನೆಗೆ ಹೋಗಿ ಫಂಕ್ಷನ್ನು, ಮದುವೆ, ಅದು ಇದು ಅಂತೆಲ್ಲ. ಲಾಸ್ಟ್ ವ್ಲಾಗಲ್ಲಿ ನೀವು ನೋಡ್ಬೋದು, ಮದುವೆದೆಲ್ಲ ಫಂಕ್ಷನಿಂದೆಲ್ಲ ಹಾಕಿದ್ದೀನಿ. ನೋಡಿಲ್ಲ ಅಂದರೆ ಹೋಗಿ ಒಂದು ಸಲ ಚೆಕ್ ಮಾಡಿ. ಹಾಗೆ ಅದೆಲ್ಲ ಫಂಕ್ಷನ್ ಮುಗಿಸಿ ಬಂದು ಅಂತ ಮನೆಯೆಲ್ಲ ಒಂದು ಸಲ ಕ್ಲೀನ್ ಮಾಡಬೇಕಾದ್ರೆ ಹಸ್ಬೆಂಡ್ ಒಬ್ಬರೇ ಇದ್ರಲ್ವ ಮನೇಲಿ, ಮನೆಯೆಲ್ಲ ಒಂದು ಸಲ ತುಂಬ ಎಲ್ಲ ಆಚೆ ಈಚೆ ಆಚೆ ಈಚೆ ಹಾಕಿಟ್ಟಿರ್ತಾರೆ, ಅಷ್ಟೊಂದು ನೀಟಾಗಿರಲ್ಲ, ಸ್ವಲ್ಪ ಮೆಸ್ಸಿಯಾಗಿರುತ್ತೆ. ಅದನ್ನೆಲ್ಲ ನೀಟ್ ಮಾಡಿಕೊಂಡು ಹಾಗೆ ಮಾವಿನ ಮಿಡಿ ಕೂಡ ಇದನ್ನು ಕೂಡ ಇಡಲಿಕ್ಕಾಗಲ್ಲ ಅಲ್ವಾ, ತಕ್ಷಣ ಹಾಕಿಡಲೇಬೇಕು. ಅವ್ರು ತಂದು ಆಲ್ರೆಡಿ 2 ಡೇಸ್ ಇಟ್ಬಿಟ್ಟಿದ್ರು, ಹಾಗೆ ಹರಡಿ ಇಟ್ಟಿದ್ರು, ಹಾಗಾಗಿ ಏನೂ ಆಗಿರಲಿಲ್ಲ. ಇಲ್ಲ ಹಾಗೆಯೇ ಇಟ್ಬಿಟ್ಟಿದ್ರೆ ಸ್ವಲ್ಪ ಅದಷ್ಟು ಚೆನ್ನಾಗಿರ್ತಿರ್ಲಿಲ್ಲ. ಹಾಗಾಗಿ ಅದನ್ನೆಲ್ಲವನ್ನೂ ಹಾಕಿಡ್ತಾ ಇದ್ದೆ. ಹಾಗೆ ಉಪ್ಪಿನಕಾಯಿ ಹಾಕೋದು ಹೇಗೆ ಅನ್ನೋದನ್ನು ಕೂಡ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೆಯೇ ಬನ್ನಿ.
Tomorrow.
Morning ನಾನು ಡೈಲಿ ವಾಕ್ ಹೋಗ್ತೀನಿ. ನಾನು ಮತ್ತು ನನ್ನ ಮಗ ಇಬ್ಬರು ಹೋಗೋದು. ಡೈಲಿ ಒಂದು 6 ಗಂಟೆಯಿಂದ ಒಂದು 6:30 6:45 ತನಕ ವಾಕ್ ಆಗುತ್ತೆ ನಂದು. ಕೆಲವೊಮ್ಮೆ 6:30ಗೆ ಬಂದುಬಿಡ್ತೀನಿ, ಕೆಲವೊಮ್ಮೆ ಒಂದು 6:45 ಹೀಗೆಲ್ಲ ಆಗುತ್ತೆ. ಅಂದರೆ ನಾವು ಅಂದರೆ ಸ್ವಲ್ಪ ಅಷ್ಟೇ ದೂರ ಅಂತಲೇ ಅಂದ್ಕೊಂಡು ಹೋಗ್ತೀವಿ. ಕೆಲವೊಮ್ಮೆ ಸ್ವಲ್ಪ ಸ್ಲೋನಲ್ಲಿ ನಡಿಬೋದು, ಸ್ವಲ್ಪ ಫಾಸ್ಟಾಗಿ ನಡಿಬೋದು, ಹೀಗಾಗಿ ಸ್ವಲ್ಪ ಟೈಮಿಂಗ್ಸ್ ಆಚೆ ಈಚೆ ಆಗುತ್ತೆ. ಹಾಗೆ ವಾಕ್ ಮುಗಿಸಿ ಬಂದಾದಮೇಲೆ ಇವತ್ತು ಒಂದು ಫಂಕ್ಷನಿಗೆ ಕೂಡ ಹೋಗಲಿಕ್ಕಿತ್ತು. ಮನೇಲೆಲ್ಲ ಕೆಲಸಗಳನ್ನೆಲ್ಲ ಮುಗಿಸಿ ತಿಂಡಿ ಎಲ್ಲ ರೆಡಿಯಾಗಿ ಅದು ನೋಡ್ಬೋದು, ಹೀಗೆ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಹಸ್ಬೆಂಡು, ಮಕ್ಕಳು, ನಾನು ಅಂತೇಳಿ ಹೋಗ್ತಾ ಇದ್ದೀವಿ. ಒಂದು 2 ಅವರ್ ಜರ್ನಿ ಆಗುತ್ತೆ ನಮಗೆ ಅಲ್ಲಿಂದ ಹೋಗೋತ್ತಿಗೆ. ಹೋಗ್ತಾ ಹೋಗ್ತಾನೆ ಮಾರ್ನಿಂಗ್ಗೆ ತುಂಬ ಸೆಕೆ ಇತ್ತು. ನೋಡುವಾಗ ನಮಗೆ ಅಯ್ಯೋ ಎಷ್ಟು ಫುಲ್ ಬಿಸಿಲು, ಆ ಥರ ಬೇಸಿಗೆ ಅನ್ನೋ ಥರ ಇತ್ತು. ಆದರೆ ಮಧ್ಯಾಹ್ನದಷ್ಟೊತ್ತಿಗಂತೂ ರೋಡಲ್ಲೆಲ್ಲ ಮರ ಬಿದ್ದು ಅನ್ನೋ ಥರ ತುಂಬ ಮಳೆ, ತುಂಬ ಗಾಳಿ ಆ ಥರ ಇತ್ತು. ನಾವು ಹೋಗ್ತಾ ಇರೋದು ಎಂಗೇಜ್ಮೆಂಟ್ ಫಂಕ್ಷನ್ಗೆ. ಆದರೆ ಅಲ್ಲಿ ಅವತ್ತಿನ ದಿನವೇ ಆ ಹುಡುಗಿದು ಅಪ್ಪ ಅಮ್ಮಂದು ಆ್ಯನಿವರ್ಸರಿ ಫಂಕ್ಷನ್ ಕೂಡ ಇತ್ತು, 30ನೇ ವರ್ಷದ್ದು. ತುಂಬ ಖುಷಿ ಆಯಿತು ಒಂಥರ ನೋಡಿಬಿಟ್ಟು, ಅಂದರೆ ಒಂದೇ ದಿನ ಬರುತ್ತಲ್ವ, ಅದೊಂಥರ ಚೆನ್ನಾಗಿರುತ್ತಲ್ವ ಅಂತ.
Tomorrow.
ತೋಟಕ್ಕೆ ಹೋಗಿಲ್ಲದೆ ನಾನಂತೂ ತುಂಬ ದಿನನೇ ಆಗೋಗಿತ್ತು. ಹಾಗೆ ಊರಿಗೆಲ್ಲ ಹೋಗಿದ್ದೆ ಅಲ್ವಾ ಅಂದ್ಬಿಟ್ಟು ಹಾಗೆ ತೋಟಕ್ಕೆ ಹೋಗಿ ಸ್ವಲ್ಪ ಜೀರಿಗೆ ಮೆಣಸು ಬಿಡಿಸ್ಕೊಂಬರೋಣ ಅಂತ ಹೋದೆ. ಹಾಗೆ ಜೇನು ಬೇರೆ ಕಟ್ಟಿತ್ತು, ಜೇನು ನೋಡಿಕೊಂಡು ಜೇನು ತೋರಿಸ್ತೀನಿ ನೋಡಿ ಯಾವ ರೀತಿಯಾಗಿದೆ. ತುಂಬ ಕ್ಲಿಯರ್ ಹತ್ರದಲ್ಲಿ ತೋರಿಸ್ಲಿಕ್ಕಾಗಲ್ಲ, ಸ್ವಲ್ಪ ಹಾಗೆ ಹಾರಾಡ್ತಿದೆ, ತೋರಿಸ್ತೀನಿ.
ಅಲ್ಲಿ ಬಂದು ಕತ್ತಂದಿಲ್ಲ, ಸುಳ್ಳು ಹೇಳಿ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲ ಅಲ್ಲ.
ಹುಳ ಇದೆ ನೋಡ್ರಿ, ಜೇನುನೊಣ.
ಎಂತ ನೋನ?
ಹ್ಞೂ.
ನೋನ.
ಇದು ತುಪ್ಪ.
ಆ ಜೇನೆಲ್ಲ ಎಂತ ಮಾಡುತ್ತೀನ?
ಕುಡಿತವೆ. ನಾವು ಹೆಂಗೆ ಅಕ್ಕಿ ತಂದು ಮಲ್ಲಿ ಇಟ್ಕೊಂತೀವಿ ತಿನ್ನಕ್ಕೆ, ಅವು
ನಮಗೆ ನಮಗೆ
ಅವು ಅದೇ ಥರ ಇವನ್ನೆಲ್ಲ ಸ್ಟಾಕ್ ಮಾಡಿ
ಇದೇ ಥರ
ನಮಗೆ
ಇಟ್ಕೊಳ್ಳೋದು.
ತುಪ್ಪ ಮಳೆಗಾಲಕ್ಕೆ ಬೇಕಲ್ಲ ಅಂತ ಸ್ಟಾಕ್ ಮಾಡೋದು.
ನಮಗೆ
ನಾವು ಅವಕ್ಕೆ ಬಿಡದ್ರೆ ನಾವು ತಿನ್ನೋದು ಮಾಮೂಲು.
ಮತ್ತೆ ಯಾಕೆ ಕಿತ್ಕೊ ಬಂದಿ?
ಹುಳ ಬಿತ್ತು.
ಅಂತ
ಬಿತ್ತು.
ಮಂಗನಾಗಿದ್ದ ಬಂದ್ಮೇಲೆ ಕಿತ್ಕೊ ಬಂದಿದೆ ಅಂತಕ್ಕೆ.
ತರ್ತೀಯ.
ಏಯ್, ಅಲ್ಲೆಲ್ಲ ಹಾಕ್ಬಿಡ. ಹಾಗೆ ಜೇನೆಲ್ಲ ತುಪ್ಪ ಎಲ್ಲ ತೆಗೆದಿಟ್ಬಿಟ್ಟು, ಹಾಗೆ ಪಪ್ಸ್ ಎಲ್ಲ ತಂದಿದ್ದರು, ಎಗ್ ಪಪ್ಸ್ ಮತ್ತು ಎಗ್ ರೋಲ್ ಅಂದ್ಬಿಟ್ಟು ಅದನ್ನೆಲ್ಲ ತಿಂದ್ಬಿಟ್ಟು ಕಾಫಿ ಮಾಡಿ ಕಾಫಿ ಕುಡಿದ್ಬಿಟ್ಟು, ಹಾಗೆಯೇ ಫಿಶ್ ತೊಗೊಬಂದಿದ್ರು. ಇದು ನೋಡ್ಬೋದು, ಎರಡು ತುಂಬ ಥರದಿದೆ ಇದರಲ್ಲಿ, 2-3 ಥರದಿದೆ. ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ರು. ಕ್ಲೀನ್ ಮಾಡಿಬಿಟ್ಟು ಸಣ್ಣ ಸಣ್ಣ ಕಿದ್ದಿದ್ದನ್ನೆಲ್ಲ ಸ್ವಲ್ಪ ಹಾಗೆಯೇ ನಾವಿಲ್ಲಿ ಅದನ್ನು ಅಡುಗೆದು ಹಾಕಿದ್ದೀನಿ ನಾನು, ಮೊದಲೇ ಹಾಕಿದ್ದೀನಿ 1 ಇಯರ್ ಬ್ಯಾಕೆ. ನೀವು ಚೆಕ್ ಮಾಡಿ ಬೇಕಾದ್ರೆ ಫಿಶ್ ಫ್ರೈದೆಲ್ಲ. ನಾವು ಈ ಕಡೆ ಅದನ್ನೆಲ್ಲ ಬಚ್ಚೋದು ಅಂತ ಹೇಳ್ತೀವಿ, ಆ ಥರ ಬಚ್ಚಿರ್ತೀವಿ. ಇನ್ನು ಸ್ವಲ್ಪ ದೊಡ್ಡ ದೊಡ್ಡ ಕಿದ್ ಪೀಸ್ಗಳನ್ನ ಈ ರೀತಿಯಾಗಿ ಫ್ರೈ ಮಾಡಿದೆ. ಹಾಗೆ ರೈಸ್ ಮಾಡಿಬಿಟ್ಟು ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗೆಯೇ ನೋಡಿ ಈ ರೀತಿ ಮಾಡಿದ್ದೀನಿ, ಚಿಕ್ಕ ಚಿಕ್ಕ ರವೆ ಪೀಸ್ಗಳನ್ನೆಲ್ಲ ಈ ರೀತಿಯಾಗಿ ಮಾಡಿದೆ. ಅದಾದಮೇಲೆ ಮಾವಿನಕಾಯಿ ಇತ್ತು, ಮತ್ತು ಅದು ಇಟ್ಟರೆ ಹಾಳಾಗುತ್ತೆ, ಅದನ್ನೊಂದು ಮಾಡಿಬಿಡು ಅಂತ ಅಂದರು. ಹಾಗಾಗಿ ಮಾವಿನಕಾಯಿ ಗೊಜ್ಜು ಕೂಡ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ, ಹಾಗೆ ಸ್ವಲ್ಪ ಬೆಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ 1 ಟೀ ಸ್ಪೂನಷ್ಟು ನಾನು ಕೊತ್ತಂಬರಿನ ಹಾಕ್ಕೊತೀನಿ. ಹಾಗೆ 1 ಟೀ ಸ್ಪೂನಷ್ಟು ಜೀರಿಗೆ, ಸಾಸಿವೆ ಇದಿಷ್ಟನ್ನು ಹಾಕ್ಕೊಂಡು, ಹಾಗೆಯೇ ಉಪ್ಪನ್ನು ಕೂಡ ನಾನು ಇದ್ರ ಜೊತೆನೇ ಹಾಕ್ಕೊಂಡು ಎಲ್ಲವನ್ನೂ ಒಟ್ಟಿಗೆ ಮಿಕ್ಸಿ ಮಾಡ್ಕೊಂಡ್ಬಿಟ್ಟೆ. ಹಾಗೆ ಜೀರಿಗೆ ಮೆಣಸು ಹಾಕಿದ್ದೀನಿ ಇದಕ್ಕೆ, ಮೆಣಸನ್ನು ಹಾಗೆ ಹಾಕ್ಕೊಂಡು ಎಲ್ಲನೂ ಹೀಗೆ ಮಾಡಿಬಿಟ್ಟು, ಇದಕ್ಕೆ ಇನ್ನೇನಿಲ್ಲ, ಒಂದು ಸಣ್ಣ ಸಣ್ಣದಾಗಿ ಈರುಳ್ಳಿನ ಕಟ್ ಮಾಡಿಬಿಟ್ಟು ಒಂದು ಎಣ್ಣೆ ಹಾಗೂ ಈರುಳ್ಳಿ ಬೆಳ್ಳುಳ್ಳಿನ ಹಾಕಿಬಿಟ್ಟು ಸಾಸಿವೆ ಜೀರಿಗೆ ಹಾಕಿಬಿಟ್ಟು ಒಂದು ಒಗ್ಗರಣೆ ಹಾಕಿಬಿಟ್ಟು ನಾವು ಮಸಾಲೆನ ರುಬ್ಬಿಟ್ಟಿದ್ದನ್ನ ಹಾಕಿಬಿಟ್ಟು ತಿರುಗಿಸಿ ಈ ರೀತಿಯಾಗಿ ಸಿಪ್ಪೆ ತೆಗೆದ್ಬಿಟ್ಟು ಮಾವಿನಕಾಯಿನ ಹಾಕಿ ಎಲ್ಲ ಮಿಕ್ಸ್ ಮಾಡಿಬಿಟ್ರೆ ಮಾವಿನಕಾಯಿ ಗೊಜ್ಜು ಸೂಪರ್. ಹಾಗೆಯೇ ಇಷ್ಟೇ ಮಾಡಬೇಕಾಗಿರೋಂಥದ್ದು, ತುಂಬ ಸಿಂಪಲಾಗಿ ತುಂಬ ಟೇಸ್ಟಿಯಾಗಿ ಮಾಡ್ಕೋಬೋದು. ಹಾಗೆ ನೆಕ್ಸ್ಟ್ ಡೇ ವ್ಲಾಗ್ ಇದು. ಅವತ್ತು ನನಗೆ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ, ಹಾಗಾಗಿ ಇದು ನೆಕ್ಸ್ಟ್ ಡೇ ಮಾರ್ನಿಂಗು, ಅಂದರೆ ಮಾರ್ನಿಂಗ್ ಅಂದರೆ ಒಂದು 11 ಓ ಕ್ಲಾಕ್ ಆಗೋಯಿತು. ಅಪ್ಪ ಅಮ್ಮನ ಮನೆಗೆ ಹೋಗಬೇಕಿತ್ತು ಅಂತ ಹೇಳಿಬಿಟ್ಟು ಹೊರಟ್ವಿ. ಸಂಡೇ ಆಗಿರೋದ್ರಿಂದ ಅಲ್ಲಿ ಸ್ವಲ್ಪ ಮನೆ ಕೆಲಸ ಕೂಡ ಆಗ್ತಾಯಿತ್ತು, ಅಂದರೆ ಮನೆ ಕಟ್ತಾಯಿದ್ರು, ಅದರದ್ದೊಂದು ಕೆಲಸ ಆಗ್ತಾ ಇರೋದ್ರಿಂದ ಅದನ್ನೂ ಚೂರು ನೋಡ್ಕೊಂಬರ್ಬೇಕಿತ್ತು, ಹೋಗೋಣ ಅಂದ್ಬಿಟ್ಟು ಹೊರಟಿದ್ವಿ. ಹೇಗೂ ಸಂಡೇ ಇತ್ತಲ್ವಾ, ಮಗಂಗೂ ಕಾಲೇಜ್ ಇರಲಿಲ್ಲ ಅಂದ್ಬಿಟ್ಟು, ಮತ್ತು ಇವನಿಗೆ ಚಿಕ್ಕವನಿಗೂ ಕ್ಲಾಸೆಲ್ಲ ಸ್ಟಾರ್ಟ್ ಆದಮೇಲೆ ಮತ್ತೆ ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಹಸ್ಬೆಂಡು ಮಕ್ಕಳಿಬ್ರು ಅಂತ ಹೇಳಿ ಹೋಗ್ತಾಯಿದ್ದೀವಿ.
ಹಾಗೆ ಸಂಜೆ ಕೂಡ ರಿಟರ್ನ್ ಬರಬೇಕು. ಹಾಗೆ ಮನೆ ಕೆಲಸ ಎಷ್ಟಾಗಿದೆ ಏನಾಗಿದೆ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ.
A few moments later. A few minutes later.
ತರ್ತಾರೆ ಅಲ್ಲ, ಇಲ್ಲ ಲೋಕಲ್ ಹೇಳಿದ್ರೆ ತಂದಾಕ್ತಾರೆ ಅವರು ಅದನ್ನು. ಮತ್ತೆ ಅದ್ರ ಜೊತೆನೆ.
ಹಾಗೆ ಅದೆಲ್ಲ ಅಲ್ಲೆಲ್ಲ ನೋಡ್ಕೊಂಬಿಟ್ಟು ಕೆಲಸದ್ದೆಲ್ಲ ಅವರಿಗೆಲ್ಲ ಸ್ವಲ್ಪ ಚೇಂಜಸ್ ಎಲ್ಲ ಆಗಿತ್ತು, ಅದನ್ನೆಲ್ಲ ಹೇಳಿ ಆದಮೇಲೆ ಹೊರಟ್ವಿ. ಒಂದು 7 ಗಂಟೆನೇ ಆಗೋಯ್ತು. ಯಾಕಂದರೆ ಅವ್ರ ಕೆಲಸ ಎಲ್ಲ ಬಿಡೋದೇ ಒಂದು 6:30 ಆಗೋಗುತ್ತೆ. ಮತ್ತು ಸಣ್ಣ ಮಳೆ ಕೂಡ ಬರ್ತಾಯಿತ್ತು. ಹಾಗಾಗಿ ಸ್ವಲ್ಪ ಹೊತ್ತು ಅಲ್ಲೇ ಇದ್ಬಿಟ್ಟು ಒಂದು 7, 7:30 ಅಷ್ಟೊತ್ತಿಗೆ ಅಲ್ಲಿಂದ ಹೊರಟ್ಬಿಟ್ವಿ. ಹಾಗೆ ಮನೆಗೆ ಬಂದು ಇನ್ನು ಅಡುಗೆ ಊಟ ಅಂತೆಲ್ಲ ಆಗಬೇಕಿತ್ತಲ್ವ ಅಂದ್ಬಿಟ್ಟು ಇವತ್ತು ಎಷ್ಟೇ ಹೊತ್ತಾದರೂ ಕೂಡ ಈ ಒಂದು ವ್ಲಾಗ್ನ ನಾನು ಕಂಟಿನ್ಯೂ ಮಾಡಿ, ಹಾಗೆ ಈ ಒಂದು ವ್ಲಾಗ್ನ ಇವತ್ತಿಗೆ ನಾನು ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಡೇಯಿಂದ ನಿಮಗೆ ಸಪ್ರೇಟ್ ವ್ಲಾಗ್ ಬರುತ್ತೆ. ಹಾಗೆ ಅವತ್ತವತ್ತಿನ ಒಂದು ವ್ಲಾಗ್ನೇ ಮಾಡಬೇಕು ಅಂತ ತುಂಬ ಅಂದ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ಸಿಕ್ತು ಅಂತಂದರೆ ಖಂಡಿತವಾಗಿಯೂ ಹೆಚ್ಚೆಚ್ಚಿನ ಒಂದು ವ್ಲಾಗ್ಗಳನ್ನ ಮಾಡ್ತೀನಿ ನಾನು. ಹಾಗೆ ನನ್ನ ಒಂದು ವ್ಲಾಗಲ್ಲಿ ನೀವೇನು ಅಂದ್ಕೊಳ್ತಿದ್ದೀರಾ, ಯಾವುದಾದ್ರು ಚೇಂಜಸ್ ಇದ್ದರೆ ಹೇಳಿ, ಹಾಗೆ ಮಾಡ್ಕೊಳ್ತೀನಿ. ಹಾಗೆ ನಿಮಗೆ ಯಾವ ರೀತಿಯಾಗಿ ಇರುವಂತಹ ವ್ಲಾಗ್ ಬೇಕು, ನಿಮಗೆ ಯಾವ ರೀತಿಯಾಗಿ ಇರುವಂತಹ ವ್ಲಾಗ್ ಇಷ್ಟ ಆಗುತ್ತೆ ನನ್ನ ಕೂಡ ಹೇಳಿ, ಹಾಗೆ ಮಾಡ್ತೀನಿ. ಹಾಗೆ ಮನೆಗೆ ಬಂದಾದಮೇಲೆ ಅಡುಗೆ ಎಲ್ಲ ಮಾಡಿಬಿಟ್ಟು ಊಟ ಎಲ್ಲ ಮಾಡಿಬಿಟ್ಟು, ಹಾಗೆ ಹಾಲು ಕೂಡ ತಂದಿದ್ದಿತ್ತು, ಅದನ್ನು ಕೂಡ ಕಾಯಿಸಿಟ್ಟು, ಹಾಗೆ ಸ್ವಲ್ಪ ಪಾತ್ರೆ ಎಲ್ಲ ವಾಶ್ ಮಾಡಲಿಕ್ಕಿತ್ತು, ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು, ಹಾಗೆ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you friends.